ಅದು ರೈತ ಸಂಘಟನೆಗಳಾಗ್ಲಿ, ಇದು ಖಂಡಿಸ್ತೀವಿ. ಇದು ಇವ್ರದ್ದು ಏನ್ ಹೇಳಿಕೆ ಹೇಳಿದಾರೆ, ಇಲ್ಲಿ ಸಂಘ ಸಂಸ್ಥೆಯವ್ರಿಗೆ ಕ್ಷಮೆ ಕೇಳಬೇಕು ಸರ್ ಅವರು.
ನೀವು ನೀವೇ ಮಾತಾಡಿದಾಗ ನಾವ್ ಯಾರು ಮಾತಾಡೋದೇ ಬೇಡವಾ?
ಯಾರು
ಹಂಗೆಲ್ಲ ಈಗ ಈಗ ನಮ್ ದಸರಾ ಬುದ್ಧಿವಂತರಿದ್ದೀರಿ. ಯಾರು
ನಿನ್ನೆ ಒಬ್ಬ ಹೋರಾಟಗಾರ ಪೊಲೀಸ್ ಇಲಾಖೆಗೆ ಒಂದು ಮಾತು ಹೇಳಿದಕ್ಕೆ ಎರಡು ಎಫ್ I R ಗಳಾಗಿದೆ, ಎರಡು ಕೇಸ್ಗಳು ಮಾಡಿದ್ರು.
ಸಾಕು.
ಈಗ ಈಗ ಸಂಘಟನೆ ಅವ್ರಿಗೆ ಅವ್ರು ಹೇಳಿದ್ರು, ಅವ್ರಿಗೆ ಏನ್ ಹೇಳಿಸ್ತೀರ
ನೀವೇ ಮಾತಾಡಪ್ಪ ನೀವೇ ಮಾತಾಡ, ಏನು
ಹಂಗ ಹೇಳಿ ಸರ್ ನೀವು ಮಧ್ಯವರ್ತಿ ಅನ್ನೋ ಪದಕ್ಕೆ ಅರ್ಥ ಏನ್ ಸರ್ ನೀವು ಹೇಳೋದು?
ಈಗ ಅವಕಾಶ ಕೊಡಲ್ಲ ಮಾತಾಡಕ್ಕೆ.
ನಮ್ದೇನಿದೆ ಅಂದ್ರೆ?
ಮಾತಾಡಿ ಸಾಹೇಬ್ರೆ. ಒಂದ್ ನಿಮಿಷ ಮಾತಾಡ್ಲಿ ಬಿಡೋಣ.
ಒಂದ್ ನಿಮಿಷ
ಯಾರಂದ್ರೆ ನಾನು ಸಾಮಾಜಿಕ ಹೋರಾಟಗಾರ.
ನೀನು ಯಾರು?
ಸಾಮಾಜಿಕ ಹೋರಾಟಗಾರ.
ಏನಾದರೂ ಕೊಡೋಲ್ಲ.
ಏನ್ ಕೊಡ್ಲಿ ನಿಮ್ಗೆ?
ಏನು ನಿನ್ಗೆ ಆಗ್ಬೇಕಾಗಿದೆ ಕೊಡು.
ಅಧ್ಯಕ್ಷ ನಾನು. ಹಾ, ನಿಮ್ಗೆ ಏನ್ ಕೊಡ್ಬೇಕು ಹೇಳಿ?
ಏನ್ ಬೇಕಾಗಿದೆ?
ನೀವು ಮಧ್ಯವರ್ತಿ ಅನ್ನೋ ಪದ ಬಳಸಿದ್ರಲ್ಲ, ಹೆಂಗ್ ಬಳಸಿದ್ರಿ ನೀವು? ಹೆಂಗ್ ಬಳಸಿದ್ರಿ? ಹೆಂಗ್ ಬಳಸಿದ್ರಿ? ಬರಬಾರ್ದಾ? ಅವ್ರ್ support ಆಗಿ
ಇಲ್ಲಿ ಇಲ್ಲಿ ಯಾವಾಗ ನೇರವಾಗಿ ನಾನು ಜನರದೇ ಕೇಳ್ತೀನಿ.
ನೀವು ಮಧ್ಯವರ್ತಿ ಅನ್ನೋ ಹೆಂಗ್ ಹೇಳಿದ್ರಿ ಹೇಳಿ?
ಹೌದು. ಹಾ?
ಹೆಂಗ್ ಹೇಳಿದ್ರಿ?
ನೀವು ಇಲ್ಲ, ನಿಮ್ಗೆ ಏನ್ ಬೇಕಾಗಿದೆ ಅದನ್ನ ಮಾಡ್ಕೊಂಡು ಹೋಗಿ.
ಹೋರಾಟಗಾರರಿಗೆ ಹೆಂಗ್ ಬಳಸಿದ್ರಿ ನೀವು?
ಈಗ ನಮ್ಗೆ ನೀವು ಮಾತಾಡಕ್ ಅವಕಾಶ
ನಾನು ಟಾಗರ್ಪುರದಿಂದ ಗೋಪಿನಾಥಮ್ಮವ್ರಿಗೂ
ಅದು ಎಲ್ಲ ಹೇಳ್ಬೇಡ. ಈಗ ಬಂದಿದ್ದಿದೆ ಏನಕ್ಕೆ?
ಯಾಕೆ?
ಈಗ ನಿಮ್ದು ಏನು ಇಲ್ಲ, ಸುಮ್ನೆ ಇಲ್ಲಿ ಎದಕ್ಕೆ ಬಂದಿದ್ದು?
ನೀ ಸುಮ್ನೆ ಏನಕ್ಕೆ ಬಂದಿದ್ದು ಅಂದ್ರೆ ಎಲ್ಲ ಹಕ್ಕು ಪತ್ರ ಕೊಟ್ಟು ಈ ಸುತ್ತ
ಒಂದ್- ಒಂದು ಅಪ್ಲಿಕೇಶನ್ ಇಲ್ಲ ನಿಮ್ದು.
ಕೊಡ್ಲಾ?
ಎಲ್ಲಿದೆ ಕೊಡಿ.
ಎತ್ಕೊ ಬರ್ಲಾ? ಆಯ್ತು ಆಯ್ತು, ತಂದು ಕೊಡ್ತೀನಿ.
ಮತ್ತೆ
ಕೂತ್ಕೊಳ್ಳಿ, ಕೂತ್ಕೊಳ್ಳಮ್ಮ. ಈಗ ಇವ್ರು ಇದ್ ಮಾಡಿ.
ಇದು
ಕೊಡಿ ಕೊಡಿ ನೋಡೋಣ ಈಗ. ಇರಪ್ಪ, ಇರಿ, ಇರಿ, ಇರಿ.
ನಿಮ್ದು ನಿಮ್ದು ಎಲ್ಲಿದೆ?
ಬೆಂಬಲ ಇರಿ.
ಏನು ಬೆಂಬಲ ಕೊಡ್ತೀವಿ? ಅಪ್ಲಿಕೇಶನ್ ಇಲ್ಲ, ಒಂದು ಲೆಟರ್ ಇಲ್ಲ, ಏನಕ್ಕೆ ಬಂದಿದೆ? ಲೆಟರ್ ಇದ್ರೇನೆ ನಾನು ನಿಮ್ಮದು ಕಷ್ಟ ಹೇಳೋದಲ್ಲ, ರೈಟು ಸರಿಯೋ ತಪ್ಪು ಅಂತ. ಆ?
ಹಾ, ನೀನು ಕ- ಗುಂಪು ಗ- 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 ಗುಂಪು ಕಟ್ಕೊಂಡು ಅಲ್ಲಿ ಇದಕ್ಕೆ ಬ- ಬರ ಹಾ, ಎಲ್ಲಿ ಇನ್ನು ಎಲ್ಲಿ ಇಲ್ಲಿ ಎಲ್ಲಿದ್ರ ಎಲ್ಲಿದ್ದಾರಪ್ಪ?
ಹೇಳಿ ಸರ್, ಬರ್ತಾರೆ ಇರಿ ಸರ್.
ನಿಮ್ದು ಅಪ್ಲಿಕೇಶನ್ ಎಲ್ಲಿದೆಯಪ್ಪ?
ಅಪ್ಲಿಕೇಶನ್ ಕೊಡ್ಬೇಕು.
ಏ ಏನ್
ಏನ್ ಕೊಡ್ಬೇಕು ಹೇಳಿ? ಆ ಕೊಡೋಣ ಹೇಳಿ.
ರೈತರು, ಇವ್ರಿಗೆ ಸಮಸ್ಯೆ
ನೀವು ಯಾರು? ನೀವು ಯಾರು?
ರೈತರು.
ಯಾರು?
ರೈತರು.
ರೈತರ ನಿಮ್ದು ಏನು, ನಿಮ್ಗೆ ಏನಾಗಿಲ್ಲ?
ರೈತರ ಐಡೆಂಟಿ ಕಾರ್ಡ್ ಕೊಡ್ಬೇಕಾ ಸರ್?
ಅಲ್ಲ, ರೈತರ ನಿಮ್ಗೆ ಕೆಲಸ ಅವ್ರದ್ದು- ಅವ್ರದ್ದು ಸಮಸ್ಯೆ ಆದ್ರೆ ನಾನ್ ನೋಡ್ತೀನಿ.
ಇವರು ರೈತರು, ಇವ್ರದ್ದು ಸಮಸ್ಯೆ ಆಗಿದೆ. ಇವರು
ಇವ್ರದ್ದು ಸಮಸ್ಯೆ- ಅವ್ರದ್ದು ಸಮ- ಅವ್ರದ್ದು ಸಮಸ್ಯೆ ಆದ್ರೆ ನಾನ್ ನೋಡ್ತೀನಿ.
ಅವರು ಬಂದು ಬಂದು ಕೇಳಿದ್ದಾರೆ. ನಿಮ್ಮ ಆಫೀಸಲ್ಲಿ ಸರ್ ಅವರು ಸುಮಾರು ಕೊಟ್ಟಿದ್ದಾರೆ.
ನಿಮ್ದೇನಿದೆ?
ನಾನು ಅವ್ರ ಬೆಂಬಲಕ್ಕೆ ಬಂದಿದ್ದೀನಿ, ಅವ್ರ ಬೆಂಬಲಕ್ಕೆ ಬಂದಿದ್ದೀನಿ ಸರ್.
ನಿಮ್ದೇನಿದೆ? ನಿಮ್ದು ಬೆಂಬಲಕ್ಕೆ
ನನ್ನ ಸಮಸ್ಯೆ ಆದ್ರೆ ಅವ್ರ ಬೆಂಬಲಕ್ಕೆ ಬರ್ತಾರೆ, ಅವ್ರ ಸಮಸ್ಯೆ ನಾವು ಬೆಂಬಲಕ್ಕೆ ಬರ್ತೀವಿ.
ಹಾ. ಹಾ.
ಬರ್ಬಾರ್ದಾ? ಬರಂಗಿಲ್ವಾ?
ನೀವು ಗುಂಪು ಕಟ್ಕೊಂಡು ಮತ್ತೆ?
ಪ್ರಜಾಪ್ರಭುತ್ವದಲ್ಲಿ ಅವ್ರ ಬೆಂಬಲ ನಾವು ಗುಂಪು ಕಲ್ಕೊಂಡು ಯಾವ್ದೋ ಗಲಾಟೆ ಮಾಡಕ್ ಬಂದಿಲ್ಲ.
ಇಲ್ಲಿ ಇಲ್ಲಿ ಏನದು? ಏನಕ್ಕೆ ನಿಮ್ದು ಕೇಳಂಗಿಲ್ಲ ಅಂದ್ರೆ ನಾ ನಾನು ಹೇಳ್ತೀನಿ.
ಸರ್, ಹಲವಾರು ಬಾರಿ ನಿಮ್ಗೆ ಮನವಿ ಕೊಟ್ಟಿದ್ದಾರೆ, ಅವರು ಕೊಟ್ಟಿದ್ದಾರೆ, ಅದು ಸಮಸ್ಯೆ ಬರಗೆ ಇರ್ದಿಲ್ಲ.
ಹಲವಾರು ಬಾರಿ ಸರ್ಕಾರ ಸರ್ಕಾರ ಅವರಿಗೆ ಕೊಟ್ಟಿದೆಯೋ ಇಲ್ಲೋ ಅದನ್ನ ನಾವು ವಿಚಾರ ಮಾಡ್ತದೆ. ನೀವು ಎಲ್ಲ ಈ ನನ್ನ ತಾಲೂಕ್ ಪಂಚಾಯತಿಯಲ್ಲಿ ಡಿಸ್ಟರ್ಬ್ ಸಾವಿರ ಜನರದ್ದು ನಾನು ಕೆಲಸ ಮಾಡ್ತೀನಿ ಇಲ್ಲಿ.
ಮ- ನಮ್ದು ಮಾಡಿ ಸರ್, ಕೆಲಸ ಆಗಿದ್ರೆ ನಾವೇ ಬರ್ತೀವಿ.
ದಿನ ಬಂದಿದ್ದೀನಿ. ಒಂದ್ ದಿನ ಬಂದಿದ್ದೀನಿ, ಎಷ್ಟು ದಿನ ಬಂದಿದ್ದೀನಿ ಸರ್ ನಿಮ್ಮ ಹತ್ರಕ್ಕ?
ಕೆಲಸ ಆಗದೆ ಇರೋದ್ರಿಂದ ನಾವು ಬಂದಿರೋದು.
ನೀವು
ಕೆಲಸ ಆಗಿದ್ರೆ ನಾವ್ ಯಾಕೆ ಸರ್ ಬರ್ತಿದ್ವು? ಕೆಲಸ ಆಗಿದ್ರೆ ನಾವು ಬರ್ತಿದ್ವಾ?
ಒಂದ್ ನಿಮಿಷ.
ಕೆಲಸ ಆಗಿರೋ ಬರ್ತಿದ್ವಾ? ಹೇಳಿ ಸರ್, ನೀವ್ ಹೇಳಿ.
ನಿಮ್ಮ ಹತ್ರಕ್ಕ ನೀವು ಬಂದ್ ಬಂದಿನೇ ಬಂದೆ ನಾನು.
ನೀವು ನೀವು ಅದು ನೀವು ಮಾಡಿಲ್ಲ, ಅದರಿಂದ ನಾವು ಕೇಳಕ್ ಬಂದಿದ್ದೀವಿ. ಅದು ತಪ್ಪಾ?
ಈಗ ನೋಡಿ ಸರ್, ಒಂದ್ ನಿಮಿಷ ಇರಿ ಸರ್. ಈಗ ಇವರು ಅರ್ಜಿ ಕೊಟ್ಟು ಅಲ್ಲ, ಹಾಗಾದ್ರೆ ಇವ್ರ ಪರವಾಗಿ ನಾವು ಕೇಳಕ್ ಬರ್ಬಾರ್ದಾ?
ಅದ್ ಬಿಡಪ್ಪ, ನಿನ್ನ- ಅವ್ರದ್ದು ಮಾಡ್ತಾರೆ ಅವರು. ಅವ್ರದ್ದು ಅವ್ರು ಮಾಡ್ತಾರೆ.
ಅಲ್ಲ, ಇವ್ರ ಪರವಾಗಿ ನಾವು ಕೇಳಕ್
ನೀವೆಲ್ಲ ನಡುವೆ ನನಗೆ ಏಜೆಂಟ್ರು ಬೇಕಾಗಿಲ್ಲ.
ಅಲ್ಲ, ಇವ್ರ ಪರವಾಗಿ ನಾವು ಕೇಳಕ್ ಬರ್ಬಾರ್ದಾ?
ಯಾವ ಏಜೆಂಟ್ರು ಮಧ್ಯವರ್ತಿಗಳು ನನ್ಗೆ ಅಗತ್ಯ ಇಲ್ಲ.
ಈಗ ಇವ್ರ ಪರವಾಗಿ ನಾವು ಕೇಳಕ್ ಬರ್ಬಾರ್ದಾ?
ಆಯ್ತಾ? ಅವ್ರದ್ದು ಅವ್ರು ನೋಡ್ತಾರೆ, ಇಲ್ಲಾಂದ್ರೆ ಅವ್ರು ಕೋರ್ಟಿಗೆ ಹೋಗ್ತಾರೆ, ಲಾಯರ್ ಇರ್ತಾರೆ, ಮಾಡ್ತಾರೆ.
ಅಲ್ಲ, ಇವ್ರ ಪರವಾಗಿ ನಾವು ಬರ್ಬಾರ್ದಾ?
ಮಧ್ಯ- ನನಗೆ ನನ್ನ ಆಫೀಸ್ದಲ್ಲಿ ಮಧ್ಯವರ್ತಿಗಳ ಅಗತ್ಯ ಇಲ್ಲ.
ಅಲ್ಲ, ಇವ್ರ ಪರವಾಗಿ ನಾವು ಯಾರು ಬರ್ಬಾರ್ದಾ?
ನಾನು ಕೋರ್ಟ್ಗೆ ಹೋಗ್ಬೇಕು ಅಂದ್ರ ನಾನು ಕೋರ್ಟ್ಗೆ ಹೋಗೋದು ಗೊತ್ತು, ಮಾಡೋದು ಗೊತ್ತು.
ಅಲ್ಲ, ಇವ್ರ
ನಿಮ್ ಸರ್ಕಾರಿ ಅಧಿಕಾರಿ ತಪ್ಪು ಮಾಡವನಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಇರೋಣ.
ಮಧ್ಯವರ್ತಿ ನಿಮ್ದು ಅಪ್ಲಿಕೇಶನ್ ಕೊಡಪ್ಪ.
ಏನು ಕೆಲಸ ಮಾಡೋ ನಿಮ್ ಸರ್ಕಾರಿ?
ಅವ್ರು ಅವ್ರ ಬೆಂಬಲ ಕೊಡ್ತೀವಿ.
ನೀ- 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 ನಿಮ್ದು ಅಪ್ಲಿಕೇಶನ್ ಕೊಡಪ್ಪ.
ಬೆಂಬಲ ಕೊಡ್ತೀವಿ ಸ್ವಾಮಿ.
ಅಲ್ಲಪ್ಪ, ನಿಮ್ದು ಅಪ್ಲಿಕೇಶನ್ ಕೊಡಪ್ಪ.
ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ.
ಕೊಡಿ ನಿಮ್ದು ಅಪ್ಲಿಕೇಶನ್.
ಬೆಂಬಲ ಕೊಡ್ತೀವಿ.
ನಿಮ್ದು ಅಪ್ಲಿಕೇಶನ್ ಕೊಡಿ.
ನಾವು ಬೆಂಬಲ ಕೊಡ್ತೀವಿ ಪಂಚಾಯತಿ ವತಿಯಿಂದ ನಮ್ಮ ರೈತರಿಂದ.
ನಿಮ್ದು ನಿಮ್ದು ಅಪ್ಲಿಕೇಶನ್ ಕೊಡಿ.
ಬೆಂಬಲ ಕೊಡ್ತೀವಿ ಸ್ವಾಮಿ. ಆಯ್ತು, ಕೊಡೋಣ, ಬೆಂಬಲ ಕೊಡ್ತೀವಿ, ಕೊಡೋಣ, ಕೊಡೋಣ.
ನಿಮ್ದು ಅಪ್ಲಿಕೇಶನ್ ನಿಮ್ದು ಎಲ್ಲಿದೆ?
ಬೆಂಬಲ ಕೊಡ್ತೀವಿ ನಾವು. ಸ್ವಾಮಿ, ನಾವು ನಾವು ಬೆಂಬಲ ಕೊಡ್ತೀವಿ.
ನಿಮ್ದು ಅರ್ಜಿ ಕೊಡಪ್ಪ.
ಆಯ್ತು ಸ್ವಾಮಿ, ಕೊಟ್ಟಿರೋದೆಲ್ಲ ಕೊಡ್ತೀವಿ ಸ್ವಾಮಿ, ಕೊಡ್ತೀವಿ ಸ್ವಾಮಿ.
ನಿಮ್ದು ಕೊಡಿ.
ಕೊಡೋಣ ಕೊಡಿ ಸ್ವಾಮಿ, ಬೆಂಬಲ ಕೊಡ್ತೀವಿ.
ಇದು ಯಾರ್ಯಾರ್ದು ಅರ್ಜಿ ಇದೆ ಹಿಡ್ಕೊಂಡು ನಿಲ್ಲಿ ನಿಮ್ದು ಅರ್ಜಿ.
ಆಯ್ತು ಸ್ವಾಮಿ.
ಹಾ, ಅರ್ಜಿ ಕೊಡಿ ಅರ್ಜಿ.
ಅವತ್ತು ನಿಮ್ಮ ದಣಿಗೇರಿ ಪಂಚಾಯತಿಗೂ ಕೊಟ್ಟಿದ್ದೀವಿ.
ಅದು ಅದು ಹೇಳಬೇಡಿ.
ಕೊಡ್ತೀವಿ ಸ್ವಾಮಿ.
ನಿಮ್ದು ಅರ್ಜಿ ಕೊಡಿ.
ಆಯ್ತು ಸ್ವಾಮಿ.
ನಿಂತ್ಕೊಳ್ಳಿ. ಆಯ್ತು, ಈಗ ಅರ್ಜಿ ಅರ್ಜಿ ನಿಮ್ದು ನಿಮ್ದು ಕೊಡಿ ಅಪ್ಪ.
ಕೂತ್ಕೊಳ್ಳೋಣ.
ಕೊಡಿ ಸರ್, ನಿಮ್ದು ಅರ್ಜಿ ಎಲ್ಲಿದೆ ಕೊಡಿ.
ಕೊಡೋಣ ಸ್ವಾಮಿ, ಅವ್ರಿಗೆ ಬೆಂಬಲ ಕೊಡ್ತೀವಿ ಸ್ವಾಮಿ.
ಕೊಡಿ ಅರ್ಜಿ.
ಬೆಂಬಲ ಕೊಡ್ತೀವಿ.
ನಿಮ್ದು ಅರ್ಜಿ ಕೊಡಿ.
ಅವ್ರು ಏನ್ ಮಾತಾಡ್ತಾ ಇದಾರೆ ಅವರು?
ನಿಮ್ದು ಅರ್ಜಿ ಕೊಡಿ.
ಅರ್ಜಿ ಕೊಡೋದು ಕೂತ್ಕೋತಾರ.
ಹಾ.
ಇರೋಣ.
ನಿಮ್ದು ನಿಮ್ದು ಅರ್ಜಿ ಎಲ್ಲಿದೆ? ಮನವಿ ಕೊಡಿ.
ನನ್ ಬೆಂಬಲಕ್ಕೆ ಬಂದ್ರೆ ನೀವ್ಯಾರು ಸರ್ ಮಾತಾಡಕಂತ ಕೇಳೋ ಏನ್ ಭಯ ನಿಂಗ?
ಇಲ್ಲ, ನಿಮ್ದು ನಿಮ್ದು ನಾನು ನಾನು ಕೇಳ್ತೀನಿ. ನಿಮ್ದು
ನಮ್ ಬೆಂಬಲಕ್ಕೆ ಸರ್ ಬಂದಿರೋದವ್ರು, ನಮ್ ಬೆಂಬಲಕ್ಕೆ ಬಂದವ್ರೆ.
ಸ್ವಾಮಿ.
ನಿಮ್ ಬೆಂಬಲಕ್ಕೆ ಇವ್ರು ಯಾರು ಅಧಿಕಾರಿ ಬರಲ್ವಾ?
ನಿ- ನಿಮ್ದು
ಯಾರು ಬರಲ್ಲ ನಿಮ್ಮ ಅಧಿಕಾರಿ?
ಅರ್ಜಿ ಕೊಡಿ.
ಸ್ವಾಮಿ, ನಾವು ಕೊಡ್ತೀವಿ, ಎಷ್ಟು ಕೊಟ್ಟಿದ್ದೀವಿ ಅಂದ್ಬಿಟ್ಟು ಕೊಡ್ತೀವಿ, ಕೊಡೋಣ.
ನಿಮ್ದು ಅರ್ಜಿ ಎಲ್ಲಿದೆ ಕೊಡಿ.
ಸರ್, ನಾವು ರೈತ ಇಲ್ಲಿ ಹೇಳಿ ಸರ್, ನೀವು ಮಾತು ಬರೋ ಅರ್ಜಿ ಎಲ್ಲಿ?
ನಿಮ್ದು ಅರ್ಜಿ ಅರ್ಜಿ ಎಲ್ಲಿದೆ ಕೊಡಿ.
ಸುಮ್ಗಿರಣ,
ಏನೋ ಮಾತಾಡಿ ಮಾತಾಡ ಹತ್ರ.
ಸುಮ್ಗಿರಣ,
ನಿ-
ಎಲ್ಲ
ಬೆಂಬಲ ಕೊಡೋಣ ಬಿಡಿ ಸ್ವಾಮಿ,
ಬೇಡ ಬೇಡ, ನಿಮ್ದು ಅರ್ಜಿ ಇಲ್ಲಲ್ಲ,
ಅರ್ಜಿ ಕೊಡಕ್ಕೆ ತಾನೇ ಕುತ್ಕೋತೀರ ಇಲ್ಲಿ?
ಕೊಡೋಣ ಸ್ವಾಮಿ, ಕೊಡೋಣ ಸ್ವಾಮಿ.
ನಿಮ್ದು ಏನು ಸಮಸ್ಯೆ ಇಲ್ಲಲ್ಲ, ನಿಮ್ದು ಸ- ಇದು
ನಿಮ್ಮ ಈಗ ಅವತ್ತು ಪಂಚಾಯತಿಲಿ
ಸಮಸ್ಯೆ ಇರೋರು ಯಾರು ಬರಲ್ಲ ಸರ್, ಬೆಂಬಲಕ್ಕೆ ಬಂದಿರೋದು ಅಷ್ಟೇ ಇವರು.
ನೀವು ಇದು ನಿಮ್ ನಿಮ್ದು ಏನು ಇಲ್ಲ ಅಂದ್ರೆ ಇಲ್ಲಿ ಆ, ನಮ್ಗೆ ಕರ್ತವ್ಯಕ್ಕೆ ಅಡ್ಡಿ ಮಾಡಬಾರ್ದು, ಆಯ್ತಾ?
ಹ್ಮ್ ಈಗ ನಾನು ನಿಮ್ಗೆ ಏನೋ ತೊಂದರೆ ಕೊಡ್ತಿದ್ದೀವ?
ಮತ್ತೆ ಏನಿದು
ಯಾರೋ ಸ್ವಲ್ಪ ಗಲಾಟೆ ಮಾಡ್ತಾವಲ್ಲ ಇವು.
ನಿಮ್ಗೇನು ತೊಂದರೆ ಕೊಡ್ತಿದೀವ?
ನಿಮ್ದು ಏನು ಇಲ್ಲಲ್ಲ, ನಿಮ್ದು ಅರ್ಜಿ ಇದೆಯಾ?
ನಿಮ್ಗೇನು ತೊಂದರೆ ಕೊಡ್ತೀವಿ ನಾವು?
ಸರ್, ನಾವು ರೈತ ಕಾರ್ಯದರ್ಶಿ
ಇಲ್ಲೇ ಬಾ ತಾಲೂಕ್ ಪಂಚಾಯತಿ.
ಅದು ಏನ ನೀವು
ಇಲ್ಲಿ ಇರಲ್ಲ, ಮಾತು ಕೇಳ್ರಿ ರೇ, ಸುಮ್ಮನೆ ಏನ್ ಮಾತಾಡ್ತೀರಾ ನೀವು?
ನಿಮ್ದು ಅರ್ಜಿ ಕೊಡಿ.
ಸುಮ್ಗಿರಣ ನಾವು, ಸುಮ್ಗಿರಣ,
ಅರ್ಜಿ ಕೊಡಕ್ಕೆಲ್ಲ ಇಲ್ಲಿಗೆ.
ಹಾ,
ಸುಮ್ಗಿರಣ, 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 ಸುಮ್ಗಿರಣ ಅಣ್ಣ, ಸುಮ್ಗಿರಣ, ಸುಮ್ಗಿರಣ.
ಮತ್ತ ಅವರು ಬರಕಲ್ಲಿ ಅವ್ರಿಗೆ ಅವ್ರಿಗೆ ತಾಳ್ಮೆಯಿಂದ ಮಾತಾಡಕ್ ಹೇಳಿ. ಅಲ್ಲೇ ರೈತ ಸಂಘಟನೆಯವ್ರು ಯಾರು ಬರಂಗೇ ಇಲ್ವಾ? ಮತ್ತೆ ನಾವ್ ಅದಕ್ಕೆ ಬಂದಿರೋದು ನಾವು. ಏ, ಅದೇನೋ ಮಾತಾಡ್ರಿ.
ಅದೆಲ್ಲ ಮಾತಾಡ್ಬೇಡಿ.
ಹೋ, ಗಲಾಟೆ ಮಾಡಬೇಡಣ್ಣ,
ಮಾತಾಡಿ ಸಾಹೇಬ್ರು ದೊಡ್ಡವರು ಅವರು, ನೀವು ಆವೇಶ ಬಿಡ್ಕೊಂಡು ಜೋರ ಮಾತಾಡಬೇಡಿ.
ಸುಮ್ನೆ ಯಾರಿಗಾದ್ರೂ ಇದು ಮಾಡಕ್ ಬರ್ತೀರಾ?
ಗಲಾಟೆ ಮಾಡಬೇಡ.
ಬ್ಲಾಕ್ ಮೇಲ್.